Friends, welcome to my new YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದು ಶುಕ್ರವಾರ ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ನಮ್ಮ ಮನೆಯವ್ರು ಇಲ್ಲ, ನಾಷ್ಟ ಮಾಡ್ಕೊಳ್ಳೋಣ ಅಂದರೆ ಅವ್ರು ಬೆಳಗ್ಗೆನೇ ಎದ್ದು ಕೆಲ್ಸಕ್ಕೆ ಹೋದರು. ಸೊ ಈಗ ನಾನು ಒಬ್ಬಳೇ, ನಾನು ಈಗ ಹೊರಗಡೆ ಹೋಗಬೇಕಿದೆ. ಮೊನ್ನೆ ರಾತ್ರಿ ಬಂದು ಸೊಪ್ಪು ಬಿಡಿಸಿಟ್ನಲ್ಲ, ಬಸ್ಸಾರು ಮಾಡೋಣ ಅಂತ. ಬನ್ನಿ ಈಗ ಬಸ್ಸಾರು ಮಾಡಿ ಸ್ವಲ್ಪ ನಾಷ್ಟ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕಿದೆ. ಹೊರಗಡೆ ಹೋಗಿ ಬಂದು ಆಮೇಲೆ vlog continue ಮಾಡ್ತೀನಿ. ಬನ್ನಿ ಬಸ್ಸಾರಿಗೆ ಏನೇನು ಹಾಕ್ತೀನಿ ರುಬ್ಬೋದಕ್ಕೆ ಅಂತ ನೋಡೋಣ.
ಫ್ರೆಂಡ್ಸ್, ಇದು ಬಸ್ಸಾರಿಗೆ ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ತೆಂಗಿನಕಾಯಿ ಮತ್ತು ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಮತ್ತು ಇದು ಬಂದು ಪಲ್ಯಕ್ಕೆ ಈರುಳ್ಳಿ, ಕರಿಬೇವು ಮತ್ತು ಹಸಿಮೆ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಬನ್ನಿ ಈಗ ಮಸಾಲೆಗೆ ಹೇಗೆ ರೆಡಿ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ.
ಈಗ ಸಾಂಬಾರಿಗೆ ಮಸಾಲೆಗೆ ರೆಡಿ ಮಾಡ್ಕೊತಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊತಿದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ಹಾಗೆ ಜೀರಿಗೆ, ಮೆಣಸು ಹಾಕ್ಕೊತೀನಿ. ಇದೆಲ್ಲ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತೀನಿ. ಈಗ ಅದೇ ಬಾಣಲಿಯಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಒಣಗಿದ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊತಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಒಂದೆರಡು ಜಜ್ಜಿ ಹಾಕ್ಕೊತೀನಿ. ಎಲ್ಲ ಒಂದು ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊಪ್ಪು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಈಗ ಪಲ್ಯ ರೆಡಿಯಾಗಿದೆ. ಖಾರ ರುಬ್ಬೋದಕ್ಕೆ ಪಲ್ಯನೂ ಸ್ವಲ್ಪ ಬೇಕಿತ್ತು, ಅದಕ್ಕೆ ಫಸ್ಟು ಪಲ್ಯ ಒಗ್ಗರಣೆ ಹಾಕ್ಕೊಂಡೆ. ಈಗ ಆಗಲೇ ಫ್ರೈ ಮಾಡ್ಕೊಂಡಿದ್ನಲ್ಲ ಅದು ಟೊಮೆಟೊ, ಕೊತ್ತಂಬರಿ, ತೆಂಗಿನಕಾಯಿ ತುರಿ
ಮತ್ತು ಪಲ್ಯ ಒಂದು ಸ್ವಲ್ಪ ಹಾಕ್ಕೊತಿದ್ದೀನಿ. ಹಾಗೆ ಸಾಂಬಾರು ಪುಡಿ ಒಂದೂವರೆ ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ಇದಿಷ್ಟು ರುಬ್ಕೊಂಡು ಬಂದೆ. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿದ ಮೇಲೆ ಒಂದೆರಡು ಕರಿಬೇವು ಹಾಕ್ಕೊತೀನಿ. ಕರಿಬೇವು ಹಾಕ್ಕೊಂಡು ಮಸಾಲೆ ರುಬ್ಕೊಂಡಿದ್ನಲ್ಲ, ಆ ಮಸಾಲೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊತೀನಿ. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು.
ನೋಡಿ ಫ್ರೆಂಡ್ಸ್, ಬಸ್ಸಾರು ಕುದೀತಾ ಇದೆ. ಈಗ ಬಸ್ಸಾರು ರೆಡಿಯಾಗಿದೆ. ನಾನು ಇಲ್ಲಿವರೆಗೂ ಹಾಕ್ಕೊಂಡಿದ್ದೆ ನೀರು, ಅದು ಕುದ್ದಿ ಕುದ್ದಿ ಅರ್ಧ ಆಗಿದೆ. ಸೊ ಅಲ್ಲಿವರೆಗೂ ನಾವು ಕುದಿಸ್ಕೊಬೇಕಾಗತ್ತೆ, ಆವಾಗಲೇ ಫ್ಲೇವರ್ ಚೆನ್ನಾಗಿರುತ್ತೆ. ಅದು ಕುದಿಬೇಕಾದ್ರೆ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸ್ಮೆಲ್ ಬರುತ್ತೆ, ಅದರಲ್ಲೇ ಗೊತ್ತಾಗುತ್ತೆ ಸಾಂಬಾರು ರೆಡಿಯಾಗಿದೆ ಮತ್ತು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಬಸ್ಸಾರು ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ಹೊರಗಡೆ ಹೋಗಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಈಗ ಟೈಮ್ ಬಂದು ಐದೂವರೆ ಆಗಿದೆ. ಸೊ ಬಾಗಿಲೆಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಸೊ ಬನ್ನಿ ಬಾಗಿಲಿಗೆ ಓಮು, ಸ್ವಸ್ತಿಕ್ಕು, ತ್ರಿಶೂಲ ಎಲ್ಲ ಬರ್ಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೋಡಿದ್ರಲ್ಲ, ಬಾಗಿಲಿಗೆ ಅಷ್ಟೊಂದು ಎಲ್ಲ ಇಟ್ಕೊಂಡು ಕೈಕಾಲು ಮುಖ ತೊಳ್ಕೊಂಬಂದು ಹಾಗೆ ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ. ದೇವ್ರ ದೀಪ ಹಚ್ಕೊಂಡಿದ್ದೀನಿ. ಈಗ ನಮ್ಮ ಮನೆಯವ್ರು ಇನ್ನೂ ಕೆಲಸದಿಂದ ಬಂದಿಲ್ಲ. ಅವ್ರು ಬರೋಷ್ಟರಲ್ಲಿ ಮೊನ್ನೆ ಸ್ಟಾರ್ ಮಾರ್ಕೆಟಿಂದ ನಾನು ಸಾಂಬಾರು ಸೌತೆಕಾಯಿ ತಂದಿದ್ನಲ್ವ, ಅದು ಸಾಂಬಾರು ಮಾಡೋದನ್ನ, ಅದು ಸೇಮ್ ದೇವಸ್ಥಾನಗಳಲ್ಲೆಲ್ಲ ತುಂಬ ಮಾಡ್ತಾರೆ ಅದನ್ನು, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬನ್ನಿ ನಾವು ಇವತ್ತು ಹಾಗೆ ಮಾಡೋಣ. ಅದು ಮಾಡಿಕೊಂಡು ರೈಸ್ ಮಾಡ್ಕೊಳ್ಳೋಣ. ಟೈಮ್ ಇದ್ದರೆ ಅದ್ರ ಜೊತೆ ಹೀರೆಕಾಯಿ ಬಜ್ಜಿ ಮಾಡ್ಕೊಳ್ಳೋಣ. ಹೀರೆಕಾಯಿ ಇದೆ ಸಂತೆಯಲ್ಲಿ ತಂದಿದ್ದು. ಫಸ್ಟ್ ಸಾಂಬಾರು ಮಾಡ್ಕೊಳ್ಳೋಣ, ಆಮೇಲೆ ಟೈಮ್ ಇದ್ದರೆ ಹೀರೆಕಾಯಿ ಬಜ್ಜಿ ಮಾಡ್ಕೊಳ್ಳೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಇವ ನಾನು ಮೊನ್ನೆ ಸ್ಟಾರ್ ಮಾರ್ಕೆಟಿಂದ ಕ್ಯಾರೆಟ್ ತಂದಿದ್ದೆ ನಿಮಗೆ. ನಾನು ಹೇಳಿದೆ ಕ್ಯಾರೆಟಲ್ಲಿ ಏನೋ ನನ್ನ ಫೇವ್ರೆಟ್ ರೆಸಿಪಿ ಮಾಡ್ತೀನಿ ಅಂತ. ಅದನ್ನು ಇವತ್ತು ನಮ್ಮ ಮನೆಯವರೇ ಅವರೇ ಬಂದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಬನ್ನಿ ನೋಡೋಣ ನಮ್ಮ ಮನೆಯವ್ರು ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದು. ಅದು ಬಂದು ನನ್ನ ಫೇವ್ರೆಟ್ ಫ್ರೆಂಡ್ಸ್, ನನಗೆ ತುಂಬ ಇಲ್ಲೇ ಮದುವೆ ಆಗಿದ್ದು ಹೊಸ್ತ್ರಲ್ಲಿ ಒಂದು ಸತಿ ಮಾಡಿದ್ವಿ, ಅದು ಒಂದು ಎರಡು ತಿಂಗಳಿಗೇನೋ. ಅದಾದಮೇಲೆ ಈಗಲೇ ಮಾಡ್ತಾ ಇರೋದು. ಒಂದು ಎರಡು ಮೂರು ವರ್ಷ ಆಯಿತು ಮಾಡಿ. ಈಗ ಮಾಡ್ತೀನಿ, ತುಂಬ ಖುಷಿಯಾಗಿದ್ದೀನಿ ನಾನಂತೂ ಏನಾದ್ರು ರೆಸಿಪಿ ತಿನ್ನೋದಕ್ಕೆ ಅಂತ. ನನಗೆ ಈ ಸ್ವೀಟ್ಸು ಮತ್ತು ಜಂಕ್ ಫುಡ್ಸ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ತುಂಬ ತಿಂತೀನಿ ನಾನು. ಅದಕ್ಕೆ ನಮ್ಮ ಮನೆಯವರು ತುಂಬ ವರ್ಷ ಆಯ್ತಲ್ಲ ನಿನ್ನ ಫೇವ್ರೇಟ್ ಮಾಡೋಣ ಅಂತಂದರು. ಸೊ ಬನ್ನಿ, ಅದೇನು ರೆಸಿಪಿ ಅಂತ ನಮ್ಮ ಮನೆಯವ್ರು ಬಂದಮೇಲೆ ಗೊತ್ತಾಗುತ್ತೆ. ನಮ್ಮ ಮನೆಯವ್ರು ಬಸ್ ಬರೋ ಅಷ್ಟರಲ್ಲಿ ನಾವು ಸಾಂಬಾರು ಮಾಡಿ ಬಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಸಾಂಬಾರು ಸೌತೆಕಾಯಿ ಸಾಂಬಾರು ಮಾಡೋದಕ್ಕೆ ನಾನು ತೊಗೊಂಡಿರೋದು ತೆಂಗಿನಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಲ್ಲ, ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಮೆಂತ್ಯ ಮತ್ತು ಸಾಸಿವೆ ಮತ್ತು ಒಂದು ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಸಾಂಬಾರು ಸೌತೆಕಾಯಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇದು ಬಂದು ಒಗ್ಗರಣೆಗೆ, ಸಾರಿ ಒಗ್ಗರಣೆಗೆಲ್ಲ ಫ್ರೈ ಮಾಡ್ಕೊಳ್ಳೋಕ್ಕೆ, ಫ್ರೈ ಮಾಡಿಕೊಂಡು ರುಬ್ಕೋಬೇಕು. ಬನ್ನಿ ಫ್ರೈ ಮಾಡ್ಕೊಳ್ಳೋಣ. ಈಗ ತೊಗರಿಬೇಳೆಗೆ ಅರಿಶಿನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ಎರಡು ವಿಸಿಲ್ ಬೇಯಿಸ್ಕೊಂಡಿದ್ದೀನಿ. ಈಗ ಬನ್ನಿ ಮಸಾಲೆ ಹೇಗೆ ಹಾಕೋದು, ಏನು ಫ್ರೈ ಮಾಡ್ಕೊಬೇಕು ನೋಡೋಣ.
ಸೊ ಫ್ರೆಂಡ್ಸ್, ಈಗ ಬಾಣಲಿ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಸಾಸಿವೆ, ಮೆಂತ್ಯ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಧನಿಯಾ ಬಿಟ್ಟು ಇನ್ನೆಲ್ಲ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಈಗ ಬಾಡಿಗೆ ಮೆಣಸಿನ್ಕಾಯಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಅದೆಲ್ಲ ಬೆಚ್ಚಗಾಗಬೇಕಷ್ಟೇ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫ್ರೈ ಆದಮೇಲೆ ಈಗ ಧನಿಯಾ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಧನಿಯಾ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಧನಿಯಾ ಫ್ರೈ ಆದಮೇಲೆ ಈಗ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋದು ಬೇಡ. ಈಗ ಫ್ರೈ ಮಾಡ್ಕೊಂಡಿದ್ದನ್ನ ಸೈಡಿಗೆ ತೆಗೆದಿಟ್ಕೊತೀನಿ. ಈಗ ಅದನ್ನು ರುಬ್ಕೊಂಡು ಈಗ ಅದೇ ಕುಕ್ಕರ್ ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅದೇ ಕುಕ್ಕರ್ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದೇ ಸಾಂಬಾರು ಸೌತೆಕಾಯಿ ಇತ್ತಲ್ಲ, ಸಾಂಬಾರು ಸೌತೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದಕ್ಕೊಂದು ಸ್ವಲ್ಪ ಅರಿಶಿನನೂ ಹಾಕ್ಕೊತೀನಿ. ಅರಿಶಿನ ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಆದಮೇಲೆ ಈಗ ಅದು ರುಬ್ಕೊಂಡಿದ್ನಲ್ಲ ಫ್ರೈ ಮಾಡಿ ಅದನ್ನ ಹಾಕ್ಕೊತೀನಿ. ಮಸಾಲೆ ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕ್ಕೊಂಡು ಮತ್ತೆ ತೊಗರಿಬೇಳೆ ಬೇಯಿಸ್ಕೊಂಡಿದ್ನಲ್ವ ಆ ತೊಗರಿಬೇಳೆನೂ ಅದಕ್ಕೆ ಹಾಕ್ಕೊತೀನಿ. ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊತೀನಿ. ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊತಿದ್ದೀನಿ. ಇನ್ನೊಂದು ಕಡೆ ತಪ್ಪಲೆಯಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು ಹಾಕ್ಕೋಬೇಕು. ಕರಿಬೇವು ಹಾಕೊಂಡ್ಮೇಲೆ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಹಾಗೆ ಒಣಗಿದ ಮೆಣಸಿನ್ಕಾಯಿ ಹಾಕೊಂಡ್ಮೇಲೆ ಅದೇ ಸಾಂಬಾರು ಎರಡು ಕೂಗಿಸ್ಕೊಂಡಿದ್ನಲ್ಲ ಅದು ತಪ್ಪಲೆಗೆ ಹಾಕ್ಕೊತೀನಿ. ಬೇಕಂದರೆ ನೀವು ಹಿಂಗು ಕೂಡ ಹಾಕ್ಕೊಬೋದು, ಬಟ್ ನಾನು ಹಿಂಗೆ ಹಾಕ್ತಿಲ್ಲ. ಈಗ ಬೆಲ್ಲ ಹಾಕ್ಕೊಂಡು ಅದನ್ನು ಕುದಿಸ್ಕೊತಾ ಇದ್ದೀನಿ ಅಷ್ಟೇ, ಸಾಂಬಾರು ರೆಡಿ ಆಯಿತು. ಈಗ ಬಜ್ಜಿಗೆ, ಹೀರೆಕಾಯಿ ಬಜ್ಜಿಗೆ ಕಡಲೆ ಹಸಿಟ್ಟು ತೊಗೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಖಾರದ ಪುಡಿ ಒಂದು ಸ್ವಲ್ಪ ಹಾಕ್ಕೊತಿದ್ದೀನಿ. ಆಮೇಲೆ ಅಜ್ವಾನ್ ಹಾಕ್ಕೊತಿದ್ದೀನಿ, ಅಜ್ವಾನ್ ಒಂದು ಅರ್ಧ ಟೇಬಲ್ ಸ್ಪೂನು. ಆಮೇಲೆ ಸೋಡಾ ಹಾಕ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹೀರೆಕಾಯಿ ಬಜ್ಜಿ ಅಂತೂ ಫ್ರೆಂಡ್ಸ್ ನನ್ನ ಫೇವ್ರೇಟ್ ಇದು. ಹೀರೆಕಾಯಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ. ಅವಾಗವಾಗ ಮಾಡ್ತಾನೆ ಇರ್ತೀವಿ ನಾವು ಹೀರೆಕಾಯಿ ಬಜ್ಜಿ. ಸೊ ಹೀಗೆ ಸ್ವಲ್ಪ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಹಾಕಿ ಕಲ್ಸ್ಕೊಂಡೆ. ಅಜ್ವಾನ್ ಅಂತೂ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮೊನ್ನೆ ಸಂತೆಯಲ್ಲಿ ತೊಗೊಂಬಂದ್ವಿ ಹೀರೆಕಾಯಿ, ಸೊ ಚೆನ್ನಾಗಿತ್ತು. ಹಾಗೆ ಬಸ್ಸಾರ್ಗೆ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಇನ್ನೊಂದು ಎರಡು ಬನ್ನಿ ಬಜ್ಜಿ ಮಾಡ್ಕೊಳ್ಳೋಣ ಅಂತ ತಗೊಂಡೆ. ಅದು ರೌಂಡ್ ರೌಂಡ್ ಕಟ್ ಮಾಡ್ಕೊಂಡ್ರೆ ತುಂಬ ಸಣ್ಣ ಬರುತ್ತಲ್ವ, ಸೊ ಅದಕ್ಕೆ ನಾನು ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಂಡೆ. ಉದ್ದಕ್ಕಿದ್ರೆ ತಿನ್ನಕ್ಕೆ ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಹೀರೆಕಾಯಿ ಬಜ್ಜಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಟ್ರೈ ಮಾಡಿ. ಬಜ್ಜಿಗೆ ಎಣ್ಣೆ ಇಟ್ಕೊಂಡಿದ್ದೆ, ಎಣ್ಣೆ ಕಾದಿದ್ಯಾ ಅಂತ ಒಂದು ಸ್ವಲ್ಪ ಹಸಿಗೆ ಬಿಟ್ಕೊಂಡು ನೋಡಿದೆ, ಎಣ್ಣೆ ಕಾದಿತ್ತು. ಸೊ ಹಾಗಾಗಿ ಬಜ್ಜಿ ಬಿಟ್ಕೊತಿದ್ದೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಬಜ್ಜಿ ಮಾತ್ರ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಬಂದು ಅವರು ಹೊರಗಡೆ ಊಟ ಮಾಡ್ಕೊಂಡ್ ಬರ್ತೀನಿ ಅಂದರು, ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕೊಂಡೆ ಅಷ್ಟೇ. ಬಜ್ಜಿ ಅಂದರೆ ಅವ್ರು ಬಂದು ಆಮೇಲೆ ತಿಂತಾರೆ ಅಂತ ಒಂದು ಎರಡು ಒಬ್ಬೆ ಹಾಕೊಂಡೆ ಅಷ್ಟೇ. ಬಟ್ ಅವ್ರು ಬಂದು ಆಮೇಲೆ ತಿನ್ನಲಿಲ್ಲ, ಎಲ್ಲ ನಾನೇ ಖಾಲಿ ಮಾಡಿದೆ. ಅಷ್ಟೇ ಚೆನ್ನಾಗಿ ಬಂದಿತ್ತು ಬಜ್ಜಿ. ಸೊ ನಮ್ಮ ಮನೆಯವ್ರಿಗೆ ನಾಳೆ ಬೆಳಗ್ಗೆ ಮಾಡ್ಕೊಡ್ತೀನಿ ಫ್ರೆಂಡ್ಸ್ ಬಜ್ಜಿನ. ಅವ್ರು ಇವತ್ತು ತಿನ್ಲಿಲ್ವಲ್ಲ, ನಾಳೆ ಬೆಳಗ್ಗೆ ಮಾಡ್ಕೊಡ್ತೀನಿ ಅವ್ರಿಗೆ. ಅವರು ಸಾಂಬಾರು ಸೌತೆಕಾಯಿ ಸಾಂಬಾರು ಕೂಡ ಟೇಸ್ಟ್ ಮಾಡಿಲ್ಲ ರಾತ್ರಿ.
ಸೊ ಫ್ರೆಂಡ್ಸ್ ನೋಡಿ, ಊಟ ಸಾಂಬಾರು, ಕುಕುಂಬರ್ ಸಾಂಬಾರು, ಅನ್ನ ಮತ್ತು ಹೀರೆಕಾಯಿ ಬಜ್ಜಿ ನನ್ನ ಫೇವ್ರೆಟ್. ಬನ್ನಿ ತಿನ್ನೋಣ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ.
ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಫಸ್ಟು ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಗೋಡಂಬಿ ಫ್ರೈ ಆದಮೇಲೆ ಈಗ ಬಾದಾಮಿ ಮತ್ತು ದ್ರಾಕ್ಷಿ ಎರಡೂ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಅದೆರಡು ಫ್ರೈ ಆದಮೇಲೆ ಎತ್ತಿಟ್ಕೊಂಡು ಈಗ ಕ್ಯಾರೆಟ್ ಹಾಕ್ಕೊತಿದ್ದೀನಿ.
ಸೊ ಫ್ರೆಂಡ್ಸ್, ಕ್ಯಾರೆಟ್ ಅಂತೂ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂಡ, ಒಂದು ಎರಡು ನಿಮಿಷ ಕೂಡ ಅದನ್ನು ಹಾಗೆ ಬಿಡಬಾರ್ದು, ಕೈ ಬಿಡ್ದಿರ ತಿರ್ಸ್ತಾನೆ ಇರಬೇಕು. ಯಾಕಂದರೆ ಕ್ಯಾರೆಟ್ ಒಂದು ಸ್ವಲ್ಪ ಸೀದೋಗೋ ಥರ ಆದ್ರೂ ಅದು ಫ್ಲೇವರ್ ಏನೂ ಚೆನ್ನಾಗಿ ಬರೋದಿಲ್ಲ. ಸೊ ಇದನ್ನಂತೂ ನಾನು ಮಾಡ್ತಿರ್ಲಿಲ್ಲ, ನಮ್ಮ ಮನೆಯವರೇ ಎಲ್ಲ ಮಾಡ್ತಿದ್ದಿದ್ದು. ಅವರೇ ಪಾಪ ತಿರ್ಸ್ತಾಯಿದ್ರು. ಹೋಗ್ಲಿ ಕೊಡು, ಕೈ ನೋವು ಬರುತ್ತೆ ತಿರ್ಸ್ಕೊಡ್ತೀನಿ ಅಂದ್ರೂ ಅವ್ರು ನನಗೆ ಕೊಡಲಿಲ್ಲ, ಅವರೇ ಮಾಡ್ತಿದ್ರು. ಮಾತ್ರ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲಿ ಏನೇ ಹೊಸ ಸ್ವೀಟ್ ಆಗಿರಲಿ, ಏನೇ ಮಾಡಬೇಕಿದ್ರು ನಮ್ಮ ಮನೆಯವರೇ ಮಾಡೋದು. ಸೊ ಈಗ ಅರ್ಧ ಲೀಟ್ರು ಹಾಲು ತಂದಿದ್ವಿ, ಆ ಹಾಲು ಪೂರ್ತಿ ಹಾಕ್ಕೊಂಡ್ರು. ಅರ್ಧ ಲೀಟ್ರ್ ಹಾಲು ಪೂರ್ತಿ ಹಾಕಿ ಕೈ ಬಿಡ್ದೇ ತಿರ್ಸ್ಕೊಡ್ತಾಯಿದ್ರು. ಸೊ ನಮ್ಮ ಮನೇಲಿ ಹೇಳಿದ್ನಲ್ಲ, ಏನೇ ಸ್ವೀಟ್ ಆಗಿರಲಿ ಇಲ್ಲ ನಾನ್ ವೆಜ್ಜಲ್ಲಿ ಏನೇ ಆಗಿರಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀವಿ ಅಂದರೆ ನನ್ನ ಹಸ್ಬೆಂಡೇ ಅದನ್ನು ಮಾಡೋದು, ನಾನು ಮಾಡೋದಕ್ಕೆ ಹೋಗೋದಿಲ್ಲ, ಅವ್ರು ನನಗೆ ಬಿಡೋದು ಇಲ್ಲ. ಇಲ್ಲ ಮಾಡಿದ್ರೆ ಇಬ್ಬರೂ ಸೇರ್ಕೊಂಡು ಮಾಡ್ತೀವಿ ಆ ಥರ. ಹಾಲು ಹಾಕ್ಕೊಂಡ್ಮೇಲಂತೂ ಕೈ ಬಿಡ್ದಿರ ತಿರ್ಸ್ಕೊಡ್ತಾನೆ ಇರಬೇಕು. ಈಗ ಸಕ್ಕರೆ ಹಾಕ್ಕೊತಿದ್ದಾರೆ. ಸಕ್ಕರೆ ಹಾಕ್ಕೊಂಡು ಫುಲ್ ಅದನ್ನು ತಿರ್ಸ್ಕೊಡ್ಬೇಕು. ಹಾಲು ಹಾಲು ಹಾಗೆ ಕಾಣಿಸ್ತಿದೆಯಲ್ಲ, ಅದೆಲ್ಲ ಫುಲ್ಲು ಡ್ರೈ ಆಗಬೇಕು, ಅಲ್ಲಿವರೆಗೂ ತಿರ್ಸ್ಕೊಡ್ಬೇಕು. ಸೊ ಫ್ರೆಂಡ್ಸ್, ಈಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡೆ ನೋಡಿ, ಎಲ್ಲ ಡ್ರೈ ಆಗಿದೆ. ಮುಗಿ.
ಚೆನ್ನಾಗಿಲ್ವಾ? ನಿಜ? ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಏನೇನು ಅಡುಗೆ ಮಾಡಿದೆ ಅಂತ. ಸಾಂಬಾರು ಸೌತೆಕಾಯಿ ಅನ್ನ ಮತ್ತು ಹೀರೆಕಾಯಿ ಬಜ್ಜಿ ಎಲ್ಲ ಸೂಪರಾಗಿ ಬಂದಿತ್ತು, ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಕೂಡ ಬಜ್ಜಿ ತಿಂದರು. ಅದು ಬಿಸಿ ಇದ್ದಿದ್ರಿಂದ ನಮ್ಮ ಮನೆಯವ್ರು ಆ ಥರ ಮಾಡಿದ್ರು ಅಷ್ಟೇ. ಅರೆ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.